ಹಾಯ್, ನನ್ನ ಹೆಸರು ಅಭಿನಾ ಗುರುಂಗ್ ಅಂತ. ನಾನು ರೀಸೆಂಟಾಗಿ ಆಚಾರ್ಯ ಕಾಲೇಜಿಂದ ಪಾಸ್ ಔಟ್ ಆಗಿರೋದು. ಸೊ ನಾನು ಓದೋದು ಮುಗಿಸ್ಕೊಂಡು ಏನಾದರೂ ನ್ಯೂ ಥಿಂಗ್ಸ್, ನ್ಯೂ ಸ್ಕಿಲ್ಸ್ ಕಲಿಯೋಣ ಅಂತ ಒಳ್ಳೆ ಜಾಬ್ ಹುಡುಕ್ತಾ ಇದ್ದೆ. ಅವಾಗ inRupi ಅನ್ನೋ ಒಂದು ಫಿನ್ಟೆಕ್ ಕಂಪನಿ ಸಿಕ್ತು ಟಿ ದಾಸರಹಳ್ಳಿಯಲ್ಲಿ. ಆಮೇಲೆ ಇಲ್ಲಿ ಬಂದು ಜಾಯ್ನ್ ಆದೆ. ಇಲ್ಲಿ ಬಂದು ಜಾಯಿನ್ ಆದ್ಮೇಲೆ ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದ್ರೆ, ಎಷ್ಟು ಬೇಗ ಫ್ರೆಂಡ್ಸ್ ಆದ್ರು ಅಂದ್ರೆ, ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಇಲ್ಲಿನ ಎನ್ವಿರಾನ್ಮೆಂಟು ನಂಗೆ ತುಂಬಾ ಇಷ್ಟ ಆಯ್ತು. ಯೂಶಲಿ ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದ್ಬಿಟ್ಟು ಲೈಕ್ ಟೆನ್ ಟು ಸಿಕ್ಸು. ಕರೆಕ್ಟಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಆಫೀಸ್ ಸ್ಟಾರ್ಟ್ ಆದ್ರೆ ನಾನು ಎದ್ದೇಳೋದೇ ಒಂಬತ್ತು, ಒಂಬತ್ತುವರೆ ಆಗುತ್ತೆ. ಏನಾದರೂ ಬೇಗ ಎದ್ಬಿಟ್ಟು ರೆಡಿ ಆದ್ರೆ ನಾನು ಬಿ ಎಂ ಟಿ ಸಿ ಬಸ್ನ ಕ್ಯಾಚ್ ಮಾಡ್ಕೊಂಡು ಬರ್ತೀನಿ. ಅಕಸ್ಮಾತ್ ಏನಾದರೂ ಲೇಟಾಗಿ ಎದ್ದೋ ಲೇಟಾಗಿ ಎದ್ರೆ ನಾನು ಆಟೋ ಅಲ್ಲಿ ಬರ್ತೀನಿ, ನಮ್ಮ ಆಟೋ. ಅಂದ್ರೆ ಆಟೋ ಅಂದ್ರೆ ಆಟೋ ಅಲ್ಲಿ ಬಂದ್ರೆ ಆಟೋ ಅಂದಂಗೆ ಲೈಕ್ ನಂಗೆ ಕನ್ನಡ ಬರಲ್ಲ ಅಂತ ಹಿಂದಿಯಲ್ಲಿ ಮಾತಾಡ್ಸ್ತಾರೆ ಅವರು. ಹಿಂದಿಯಲ್ಲಿ ಮಾತಾಡ್ಸ್ಬಿಟ್ಟು ಓ ಟಿ ಪಿ ಬೋಲಿ ಮೇಡಮ್ ಅಂತ ಹೇಳ್ತಾರೆ. ಆಮೇಲೆ ನಾನು ಹಂಗೆ ಕನ್ನಡ ಮಾ ಕನ್ನಡದಲ್ಲಿ ಮಾತಾಡೋದು ಸ್ಟಾರ್ಟ್ ಮಾಡ್ಬಿಡ್ತೀನಿ. ಅವ್ರು ಬಂದ್ಬಿಟ್ಟು ಆಮೇಲೆ ಕ್ವಶನ್ ಕೇಳ್ತಾರೆ ನನಗೆ, ಮೇಡಮ್ ನೀವು ಕನ್ನಡ ಅವರ ಮೇಡಮ್, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಹಂಗೆ ಮಾತಾಡ್ತಾ ಮಾತಾಡ್ತಾ ಲೈಕ್ ಮನೆಯಿಂದ ಆಫೀಸ್ ಬರೋದೇ ಗೊತ್ತಾಗಲ್ಲ, ಅಷ್ಟು ಮಾತಲ್ಲಿ ಮುಳುಗೋಗಿರ್ತೀವಲ್ಲ. ಸೊ ಲೈಕ್ ಆಫೀಸ್ ಬಂದ್ಬಿಡ್ತೀವಿ ಬೇಗನೆ. ಆಮೇಲೆ ನಾನು ಏನಾದರೂ ಒಂದೊಂದ್ಸಲ ಬರೋದು ಲೇಟ್ ಆಗುತ್ತೆ ಅಂದ್ರೆ ನಾನು ನಮ್ಮ ಮ್ಯಾನೇಜರ್ಗೆ ಹೇಳ್ತೀನಿ, ಸರ್ ನನಗೆ ಇವತ್ತು ಬರೋದು ಲೇಟ್ ಆಗುತ್ತೆ ಸರ್, ಯಾಕೆಂದ್ರೆ ಟ್ರಾಫಿಕ್ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಪರ್ಮಿಷನ್ ಕೇಳ್ತೀನಿ ಅವ್ರಿಗೆ. ಆಮೇಲೆ ಅವ್ರು ಬಂದ್ಬಿಟ್ಟು ಒಂದೊಂದ್ಸಲ ಎಕ್ಸ್ಕ್ಯೂಸ್ ಕೊಡ್ತಾರೆ. ಒಂದೊಂದ್ಸಲ ಬಂದ್ಬಿಟ್ಟು ನಿಂದು ಯಾವಾಗಲೂ ಇದೇ ಐತಲ್ಲ, ಯಾವಾಗಾದ್ರೂ ಆನ್ ಟೈಮ್ ಬಂದಿದ್ಯಾ ಆಫೀಸ್ಗೆ ಅಂತ ಅಂದ್ಬಿಟ್ಟು ಬೈತಾರೆ. ಬೈಸ್ಕೊಂಡು ಆಮೇಲೆ ಆಫೀಸ್ ಬರ್ತೀನಿ. ಆಫೀಸ್ ಬರ್ತೀನಿ ತಿರ್ಗಿ ಆಫೀಸ್ ಬಂದ್ಮೇಲೆ ಬೈಸ್ಕೊಂಡು ಸೈಲೆಂಟಾಗಿ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮದು office like office working days ಬಂದ್ಬಿಟ್ಟು like Monday to Saturday. So like Saturday Saturday ಬಂದ ತಕ್ಷಣ, ಸ್ಯಾಟರ್ಡೆ ಬೇರೆ ಕಂಪನೀಸಲ್ಲಿ ಎಲ್ಲ ರಜೆ ಇರುತ್ತಲ್ಲ, ಸೊ ಲೈಕ್ ನಾವು ಅನ್ಕೊಂಡು ಬರ್ತೀವಿ, ಅಂದರೆ ತಲೆಯಲ್ಲಿ ಓಡ್ತಿರುತ್ತೆ, ಯಾಕಪ್ಪ ಇವರು ರಜೆ ಕೊಡಲ್ಲ, ಬೇರೆ ಕಡೆ ಆಗಿದ್ರೆ ಸ್ಯಾಟರ್ಡೆ ಎಲ್ಲ ರಜೆ ಕೊಡ್ತಾರಲ್ಲ, ನಮಗೆ ಯಾಕೆ ಕೊಡ್ತಾ ಇಲ್ಲ ಅಯ್ಯೋ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಎದ್ದೊಳಕ್ಕೆ ಮನ್ಸು ಬರಲ್ಲ. ಹಂಗೆ ಆಫೀಸ್ ಬರ್ತೀನಾ, ಹಂಗಂದ್ಬಿಟ್ಟು ಲೇಟ್ ಆಗುತ್ತೆ. ಲೇಟ್ ಆದ್ಮೇಲೆ ತಿರ್ಗಾ ಅದಕ್ಕೂ ಬೈಸ್ಕೊಂತೀನಿ. ಯಾವಾಗಲೂ ಬೈಸ್ಕೊಳ್ಳೋದೇ ನಂದು ಕಂಪನಿಯಲ್ಲಿ, ಯಾಕೆಂದ್ರೆ ನಾನು ಲೇಟಾಗಿ ಬರ್ತೀನಲ್ವಾ, ಬೇರೆ ರೀಸನ್ ಇರಲ್ಲ, ಬರೀ ಲೇಟಾಗಿ ಬರ್ತೀನಿ, ಅದು ಒಂದು ಮಾತ್ರ ನಾನು ಬೈಸ್ಕೊಳ್ಳೋದು. ಇಲ್ಲಿ ಬಂದು ಬರ್ತೀನಿ, ಬೈಸ್ಕೊಂತೀನಿ, ತಿರ್ಗಾ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸ್ಯಾಟರ್ಡೆ ಟೈಮ್ ಅಂತೂ ನಾನು ಮಾಡೋದೇ ಇಲ್ಲ ಬಿಡಿ ಕೆಲಸನ. ಹಾಫ್ ಡೇ ಹಂಗೆ ಫೋನ್ ಯೂಸ್ ಮಾಡಿಕೊಂಡು ಕೊಲೀಗ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತೀನಿ. ಮಧ್ಯಾಹ್ನ ಆದ ತಕ್ಷಣ ಸಾಕು, ಮಧ್ಯಾಹ್ನ ಆದ ತಕ್ಷಣ ನನ್ನ ತಲೆಯಲ್ಲಿ ಓಡ್ತಿರುತ್ತೆ, ಓ ನಾಳೆ ಸಂಡೇ ಅಲ್ವಾ, ಎಲ್ಲಿಗೆ ಹೋಗೋದು, ಶಾಪಿಂಗ್ ಹೋಗೋಣ, ಎಲ್ಲಾದ್ರೂ ಸುತ್ತಾಡಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಫುಲ್ ಅದೇ ಬರುತ್ತೆ ನನ್ನ ತಲೆಯಲ್ಲಿ. ಆಮೇಲೆ ನಾನು ನಮ್ ನಾನು ಕೆಲಸ ಮಾಡಲ್ಲ, ಅದ್ರ ಜೊತೆ ನಮ್ಮ ಕೊಲೀಗ್ಸ್ಗೂ ಬಿಡಲ್ಲ ನನ್ನ ಕೆಲಸ ಮಾಡಕ್ಕೆ, ಅವರಿಗೆ ತಲೆ ತಿಂತಿರ್ತೀನಿ, ಬಾರೇ ನಾಳೆ ಸಂಡೇ ಅಲ್ವಾ, ಎಲ್ಲಿಗಾದ್ರೂ ಹೋಗೋಣ ಶಾಪಿಂಗ್ಗೆ, ಶಿವಾಜಿನಗರ ಆಗಲಿ ಮಲ್ಲೇಶ್ವರಂ ಆಗಲಿ ಚಿಕ್ಕಪೇಟ್ ಚಿಕ್ಕಪೇಟೆ ಆಗಲಿ ಎಲ್ಲಾದ್ರೂ ಹೋಗೋಣ ಶಾಪಿಂಗ್ಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ತಲೆ ತಿಂತಿರ್ತೀನಿ. ಇಲ್ಲ ಅವ್ರು ಬಂದ್ಬಿಟ್ಟು ಲೈಕ್ ಕ್ಯಾಮ್ರಾ ಇಲ್ಲೇ ಇದೆ ಕಣೆ, ಮ್ಯಾನೇಜರ್ ನೋಡ್ತಾರೆ, ಸುಮ್ಮನೆ ಇರೇ, ಆಮೇಲೆ ಅಲ್ಲಿ ಹೋಗಿ ಆಚೆ ಹೋಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾರೆ. ಬಟ್ ಹಾಗಾದ್ರೂ ನನ್ಗೆ ಬಿಡ್ಬೇಕಲ್ಲ, ಅವ್ರು ಒಪ್ಪೋವರೆಗೂ ನಾನು ಬಿಡೋದೇ ಇಲ್ಲ ಅವ್ರಿಗೆ.
ಫಸ್ಟ್ ನೀನು ಹ್ಞೂ ಅನ್ನು, ಆಮೇಲೆ ನಾನು ಬಿಡೋದು ಅಂತ ಅಂದ್ಬಿಟ್ಟು ಫುಲ್ಲು ಡಿಸ್ಟರ್ಬ್ ಮಾಡ್ತಾ ಇರ್ತೀನಿ ಅವರಿಗೆ. ಆಮೇಲೆ ಲಾಸ್ಟಲ್ಲಿ ಅವ್ರು ಬಂದ್ಬಿಟ್ಟು ಏನು ಹೇಳ್ತಾರೆ ಪಾಪ, ಹ್ಞೂ ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿರ್ತಾರೆ, ಆಯ್ತಾ? ಆಮೇಲೆ ಇಷ್ಟು ಎಲ್ಲ ಸುತ್ತಾಡಿದ್ಮೇಲೆ like Malleshwaram, Chickpet, M G road ಎಲ್ಲ ಕಡೆ ಸುತ್ತಾಡಿದ್ರು ಎಲ್ಲರೂ ನನಗೆ ಕೇಳೋದೇ ಒಂದು, ಲೈಕ್ ಮೇಡಮ್ ನೀವು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ, ಎಷ್ಟು ಫ್ಲೂಯೆಂಟ್ ಆಗಿ ಮಾತಾಡ್ತಿದ್ದೀರಾ, ಎಲ್ಲಿಂದ ಕಲಿತೆ ಮೇಡಮ್ ಅಂತ ಅಂದ್ಬಿಟ್ಟು ಕೇಳ್ತಾರೆ ಅವರು. ಆಮೇಲೆ ನಾನು ಹೇಳ್ತೀನಿ, ಸರ್ ನನಗೆ ಫ್ರೆಂಡ್ಸ್ ಇದ್ದಾರೆ, ನಾನು ಕನ್ನಡ ಮೂವೀಸು ಕನ್ನಡ ಸೀರಿಯಲ್ಸ್ ಎಲ್ಲ ನೋಡ್ತೀನಿ ಸರ್ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ಅವರಿಗೆ. ಹೌದಾ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಮೇಡಮ್ ಅಂತ ಅಂದ್ಬಿಟ್ಟು ಕಾಂಪ್ಲಿಮೆಂಟ್ ಕೊಡ್ತಾರೆ. ಒಂಥರ ಕಾಂಪ್ಲಿಮೆಂಟ್ ಕೊಟ್ಟಾಗ ನನ್ಗೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಆಬ್ವಿಯಸ್ಲಿ ನಾನು ಓದಿರೋದು ಇಲ್ಲೇ, ಮತ್ತೆ ಕೆಲಸನೂ ಇಲ್ಲೇ ಮಾಡ್ತಿರೋದು, ಕನ್ನಡ ಕಲೀಲೇಬೇಕಲ್ವಾ? ಸೊ ಇವಾಗ ಕಾವೇರಿ ನೀರು ಕುಡಿದ್ಮೇಲೆ ಕನ್ನಡ ಕಲೀಲೇಬೇಕು, ಬರಲೇಬೇಕು ಕನ್ನಡ.
ಅಭಿನಾ.
ಸರಿ ಸರಿ, ನಮ್ಮ ಮ್ಯಾನೇಜರ್ ಕರಿತಿದ್ದಾರೆ, ನಾನು ಹೋಗ್ಬೇಕು. ನಾನು ಹೇಳಿದ್ನಲ್ಲ, ನಾನು ಒಂದು ಫಿನ್ಟೆಕ್ ಕಂಪನಿಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ. ಅಲ್ಲಿ ಏನೇನು ಕಲಿತಾ ಇದ್ದೀನಿ ಬ್ಯಾಂಕಿಂಗ್ ಬಗ್ಗೆ ಆಗಲಿ, ಫಿನಾನ್ಸ್ ಅಂಡ್ ಲೋನ್ಸ್ ಬಗ್ಗೆ ಆಗಲಿ, ನಾನು ನಿಮಗೆ ಮುಂದಿನ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ, ಆಯ್ತಾ? ಬಾಯ್ ಬಾಯ್.